ವಿಜಯಪುರ ನಗರ ಶಾಸಕ MLA Yatnal ಅವರಿಗೆ ವಕ್ಫ್ ಬೋರ್ಡ್ ಆಸ್ತಿ ಮೇಲೆ ಒಂದರ ತಪ್ಪು ಕಲ್ಪನೆ ಇದೆ ಒಂದು, ಇಲ್ಲಿಕಂದ್ರೆ ತಪ್ಪ ಕಣ್ಣಿದೆ ಒಂದು, ಇಬ್ಬರು ಎರಡು ಇದು ಕಲ್ಪನೆ ಇಟ್ಕೊಂಡೇ ಇವರು ಏನದ ನಿನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ವಕ್ಫ್ ಬಗ್ಗೆ. ಅದು ಏನತ್ತಂದ್ರೆ ವಕ್ಫದ ಆಸ್ತಿ ಗೌರ್ಮೆಂಟ್ ಅಂಡರ್ನಲ್ಲಿ ತಗೋಬೇಕು ಮತ್ತು ಎಲ್ಲ ನಮ್ಮ ಹಿಂದೂ ಬಾಂಧವರಿಗೂ ಅದರದ್ದು ಲಾಭ ಆಗ್ಬೇಕಂತ ಹೇಳಿ ನಾವೊಂದು ಮಾತು ಹೇಳಬೇಕಂತ ಮಾಡೀನಿ ಈ ಮೀಡಿಯಾ ಮಾಧ್ಯಮದವರ ವತಿಯಿಂದ. ನಮ್ಮ MLA Yatnal ಅವ್ರದ್ದು ವಕ್ಫ್ ಆಸ್ತಿ ಬಗ್ಗೆ ಏನು ಮಾತಾಡಕತ್ತಾರಲ್ಲ, ಆ ವಕ್ಫ್ ಆಸ್ತಿ ನಮ್ಮ ಮುಸ್ಲಿಂ ಜನರಿಗೆ ಫಲಾವ್ ಬೈಬುದ್ಧಿ ಅಂತಾರೆ ನಮ್ಮ ಮುಸ್ಲಿಂ ಜನರಲ್ಲಿ. ಅದು ಇಕನಾಮಿಕಲೇ ಆಗಲಿ, ಅದರ ಸೋಷಿಯಲ್ ಆಗಲಿ, ಸಾಮಾಜಿಕ ಬೆಳವಣಿಗೆ ಆಗೋ ಸಲುವಾಗಿ ಮುಸ್ಲಿಂ ಜನರೇ ದಾನ ಮಾಡಿದ ಆಸ್ತಿ ಅದು. ಆ ದಾನ ಮಾಡಿದ ಆಸ್ತಿ ಮ್ಯಾಗೆ ನೀವು ಅದು ಗೌರ್ಮೆಂಟ್ಗೆ ತಗೋಬೇಕು ಅಂತಂದ್ರೆ ಅದು ಯಾವ ಕಾನೂನಲ್ಲಿನೂ ಬರಲ್ಲ, ನೀವು ಕಾನೂನು ವಿರೋಧಿ ಅನ್ನೋ ಮಾತು ಮಾತಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾತು, ವಕ್ಫ್ ಬಗ್ಗೆ ನೀವು ಮಾತಾಡುವ ಹೊತ್ನ್ಯಾಗ ಈಗ BJPದಲ್ಲಿ ಬಂದು ನಿಮ್ಗೆ ಹಿಂದೂ ಬಾಂಧವರದ ವಿಚಾರ ಯಾಕೆ ಬಂದಿದೆ? JDSನಲ್ಲಿ ಇದ್ದಾಗ ಇದೇ ಸಾವಿರ ಮಂದಿ ಕೂಡ ಕೂತು ನೀವು ಈದನು ಮಾಡಿರಿ, ಬಕ್ರೀದನು ಮಾಡಿರಿ, ಶುರ್ಕುಂಬಾನು ಕುಡಿದಿರಿ, ಬಿರಿಯಾನಿನೂ ಹೊಡೆದಿರಿ. ಅವಾಗ ನಿಮ್ಗೆ ಹಿಂದೂ ಬಾಂಧವರು ಬಿಜಾಪುರದಲ್ಲಿ ಯಾರು ಇದ್ದಿದ್ದಿಲ್ಲ? ಇಲ್ಲ, ಅವತ್ತು ಇತ್ತು, ಸುಖದಿಂದ ಶಾಂತಿದಿಂದ ಇದ್ರು. ಈಗ ನೀವು BJPಗೆ ಮತ್ತೆ ಟರ್ನ್ ಆಗಿ ಈಗ ಎಲ್ಲ Bijapur ವಾತಾವರಣನೂ 10 ವರ್ಷ ಆಯಿತು ನೀವು ಕೆಡಿಸೋದಂಥ ಕೆಲಸ ಮಾಡಾಕತ್ತೀರಿ. ಮತ್ತು BJP ಇದು ನಿಮ್ಮ MLA Yatnal ಅವರು ವಕ್ಫ್ ಆಸ್ತಿ ಮೇಲೆ ಯಾಕೆ ಕಣ್ಣಿಟ್ಟರ? ನಮ್ಗೆ ಒಂದು ಪ್ರಶ್ನೆ ಐತಿ. ಯಾಕಂತಂದ್ರೆ ಅದು ದಾನ ಮಾಡಿದ ಆಸ್ತಿ. ಮತ್ತು ಇವ್ರು ಹೇಳಿದಾರ 12 ಲಕ್ಷ ಎಕರೆ ಆಸ್ತಿ ವಕ್ಫ್ದದ, ಅದು 12 ಲಕ್ಷ ಇಲ್ಲ, ಇವರು ಇದು ನಾಲೆಜ್ ಇಲ್ಲ ಇವ್ರಿಗೆ ಅದ್ರ ಬಗ್ಗೆ, ವಕ್ಫ್ ಬಗ್ಗೆ ಮುಕಮ್ಮಲ್ ನಾಲೆಜ್ ಇಲ್ಲ, ಇವ್ರು ಅರ್ಧ ಕಚ್ಚ ಮಾತಾಡಾರ. ಅದು ಇದ್ದಿದ್ದು 8 ಲಕ್ಷ ಆಸ್ತಿ, 8 ಲಕ್ಷ ಎಕರೆ ಆಸ್ತಿ ಅದು. ಅದೂ ಅದರಲ್ಲಿ ದರ್ಗಾ ಬರುತ್ತೆ, ಮಸೂತಿ ಬರುತ್ತೆ, ಮದರ್ಸಾ ಬರುತ್ತೆ, ಮತ್ತು ಮ್ಯಾರೇಜ್ ಹಾಲ್ ಬರುತ್ತೆ, ಸಾಲಿ ಬರುತ್ತೆ, ಭಾಳದಂತ ಯುಟಿಲೈಸ್ ಆಗಿ ಅದು ಕೊಟ್ಟಿದ್ದು ಆಸ್ತಿ ಅದು. ಅಂಥ ಬಡವರಿಗೆ ಕೊಟ್ಟಿದ್ದ ಆಸ್ತಿ ಮೇಲೆ ನೀವು ಕಣ್ಣಿಡ್ಬೇಕಂತಂದ್ರೆ ನಿಮ್ದು ನಿಯತನ್ನು ಸರಿ ಇಲ್ಲ. ಬೇರೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆನೂ ಒಂದು ಸ್ವಲ್ಪ ಅಪಪ್ರಚಾರನೂ ಮಾಡಿದ್ರು. ಅಂದ್ರೆ ಒಂದು ಟೈಪ್ ಆಫ್ ಕ್ರೈಮ್ ಅದು. ಏನು ಕ್ರೈಮ್ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದವರಿಗೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನದಲ್ಲಿ ಇರೋದು ಹಿಂದೂವರಿಗೆ ಇಲ್ಲೇ ಕರಿಬೇಕಂತೇಳಿ ಹೇಳಿದ್ದು ಅಂಥೇಳಿ ಇವರು ಅಪಪ್ರಚಾರವನ್ನು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವರು ತಪ್ಪು ಮಾತನ್ನು ಜನರ ನಡುವೆ ಇವರು ಹುಟ್ಟಿಸ್ತಾ ಇದ್ದಾರೆ. ಅದು ಒಂದು ಟೈಪ್ ಆಫ್ ಕ್ರೈಮ್. ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ನಾ SP ಸಾಹೇಬ್ರಿಗೆ ಆಗ್ರಹ ವಿನಂತಿ ಮಾಡ್ತೀನಿ, ಇಮಿಡಿಯೇಟ್ ಆಗಿ ಸೋಮೋಟೋ ಕೇಸ್ ಫೈಲ್ ಮಾಡಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದವರು, ಸಂವಿಧಾನದಲ್ಲಿ ಎಲ್ಲ ಸಮಾಜ ಎಲ್ಲ ಜಾತಿದವರಿಗೆ ಸಮ ಹಕ್ಕವನ್ನು ಕೊಡುವಂಥ ಮಾತೇನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕ್ಲೇರಿಫಿಕೇಶನ್ ಮಾಡಿದ್ದಾರೆ. ಅಂಥ ವ್ಯಕ್ತಿಗೆ ಇವರು ಒಂದು ಕಮ್ಯುನಲ್ ಇದು ದಬ್ಬವನ್ನು ಇವರು ಹಚ್ತಿದ್ದಾರೆ. ಒಂದು ಕಮ್ಯುನಲ್ ಮಾತು ಮಾಡಿ ನಮ್ಮ ಕಮ್ಯುನಲ್ ವಿಚಾರ ತಂದ ವಿಚಾರ ಬಾಬಾ ಸಾಹೇಬ್ ಅಂಬೇಡ್ಕರ್ದವರ ಹೆಸರು ತೊಗೊಂಡು ಇವ್ರು ಏನು ಹೇಳ್ತಾ ಇದ್ದಾರಲ್ಲ, ಅವ್ರು ಇದು ಒಂದು ಭಾಳ ತಪ್ಪು ಕೆಲಸ ಇದು, ತಪ್ಪು ಮಾತು, ತಪ್ಪು ಕೆಲಸ. ಇಮಿಡಿಯೇಟ್ ಆಗಿ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಇವ್ರ ಮ್ಯಾಗ ಆ್ಯಕ್ಷನ್ ತೊಗೋಬೇಕು. ಮತ್ತು ಇವರು ಕಾನೂನು ವ್ಯವಸ್ಥೆ ಮ್ಯಾಗನು, ಅಂದರೆ ಜುಡಿಷಿಯರಿ ಸಿಸ್ಟಮ್ ಮ್ಯಾಗನು ಇವ್ರು ಬೊಟ್ಟೆ ಅಂತದಂತ ಮಾತು ಮಾತಾಡ್ತಾರೆ. ನಿನ್ನೆ ಅವ್ರು ಅಂದರು, ಬೆಳಗಾಂದಲ್ಲಿ ಕೋರ್ಟ್ ಇದೆ, ಅಲ್ಲಿ ವಕೀಲ್ನು ಸಾಹೇಬ್ ಮಂದ್ಯಾವ, ಜಡ್ಜ್ನು ಸಾಹೇಬ್ ಮಂದ್ಯಾವ, ಅವರೇ ಮಂದಿದು ರಾಜ, ಕೇಳಾವ ಒಬ್ಬನೇ ಹಿಂದೂ. ಇದು ಒಂದು ಜುಡಿಷಿಯರಿ ಸಿಸ್ಟಮ್. ಅದು ಒಂದು ಸಿಸ್ಟಮ್ಗೆ ನ್ಯಾಯಾಲಯಗೂ ನ್ಯಾಯಾಧೀಶಗೂ ನೀವು ಬಟ್ಟೆ ಎತ್ತಿರತ್ತಂದ್ರೆ ನಿಮ್ಮ ಕಾನೂನು ಮೇಲೆ, ಅದ್ರ ಸಂವಿಧಾನ ಮೇಲೆ ನಿಮಗೆ ವಿಶ್ವಾಸ ಇಲ್ಲ ಅಂದಂಗಾಯ್ತು. ಇಲ್ಲಿ ನಿಮ್ದು ಏನು ವಿಚಾರ ಅದಾವ ಅನ್ನೋದು ನೀವು ಕ್ಲಿಯರ್ ಆಗಿ ಇಲ್ಲಿ ಮಂದಿ ಮುಂದೆ ತೋರ್ಸಾಕತ್ತೀರಿ. ನೀವು ಯಾವ ಥರ ಕಿರ್ಕೊಳ್ಳಿ ವಿಚಾರ ನೀವು ತೆಗೆದ ಮೀಡಿಯಾ ಮುಂದೆ ಇಟ್ಟು ನೀವೇನು ವಾವಾ ಏನು ಬಟ್ ಇದು ಮಾಡ್ಬೇಕಂತ ಮಾಡಿರಲ್ಲ, ನಿಮ್ದು ವಿಚಾರ ಗೊತ್ತಾಗ್ತಾ ಇದೆ. ನೀವು ನ್ಯಾಯಾಧೀಶಗೂ ಒಪ್ಪಲಾಗಿರಿ, ನ್ಯಾಯಾಲಯಕ್ಕೂ ಒಪ್ಪಲಾಗಿರಿ, ಆದ್ರೆ ಕಾನೂನ್ದ ಒಂದು ಸಿಸ್ಟಮ್ದಲ್ಲಿ ಬರೋದು ವಕೀಲಗೂ ಒಪ್ಪಲಾಗಿರಿ. ಅಲ್ಲಿ ಅವರು ಅಂತ ಒಂದು ಗೌರವದ ಪೋಸ್ಟ್ ಅದು ನ್ಯಾಯಾಧೀಶದು, ಅವ್ರಿಗೆ ಹೋಗಿ ಒಂದು ಜಾತಿ ಕೂಡ ಸೇರಿಸಿ ನೀವು ಅದ್ರ ಮ್ಯಾಗೆ ಅದು ಪೋಸ್ಟಿಗೆ ಕಲಂಕಿತ ಮಾಡಾಕತ್ತೀರಿ. ಯಾಕಂದ್ರೆ ನ್ಯಾಯಾಧೀಶ ಅಂದ್ರೆ ಅವರು ಒಂದು ಚೇರ್ ಮ್ಯಾಗೆ ಕೂತಿದಾಗ ಅವು ಯಾವ ಜಾತಿದವರು ಇಲ್ಲ, ಅವರು ಅಲ್ಲಿ ನ್ಯಾಯಕ್ಕೆ ಕೂತಿದವರು, ಅವರು ನ್ಯಾಯನೇ ಮಾಡೋರು ಅವರು. ಅಂಥ ಪೋಸ್ಟಿಗೆ ನೀವು ಏನದ ಅದನ್ನು ಬಟ್ಟೆ ಎತ್ತಾಕತ್ತೀರಿ. ಮತ್ತದು ಇದರ ಬೆಲ್ಗಾಮ್ ಟ್ರಿಬ್ಯುನಲ್ ಕೋರ್ಟ್ ಏನದ ಅದು ವಕಫ್ ಸಲುವಾಗಿ ಮಾಡಿದ ಕೋರ್ಟ್ ಅದು, ಅದ್ರ ಮ್ಯಾಗನೂ ನಿಮ್ಗೆ ಪ್ರಾಬ್ಲಮ್. ನಿಮ್ದು ಎಲ್ಲ ಥರದ ಮುಸ್ಲಿಮ್ಸ್ ಪ್ರಾಪರ್ಟಿ ಮ್ಯಾಗ, ಮುಸ್ಲಿಂ ಜನರದ ಟೊಪ್ಗಿ ಮ್ಯಾಗ, ಅವ್ರ ದಾಡಿ ಮ್ಯಾಗ, ಅವ್ರ ಜುಬ್ಬ ಮ್ಯಾಗ, ಬುರ್ಕಾ ಮ್ಯಾಗ, ಎಲ್ಲಾರ ಮ್ಯಾಗ ಪ್ರಾಬ್ಲಮ್ ನಿಮ್ಗೆ. ನೀವೇ ಹೇಳಿದವರಲ್ಲ, ನಿಮ್ಗೆ ಮುಸ್ಲಿಮರ್ದ ಓಟ್ ಬೇಡತ್ತ, ದಾಡಿದವ್ರದ್ದು ಆ ಟೊಪ್ಗಿ ಹಾಕಿದವ್ರದ್ದು ಬುರ್ಕಾದವ್ರದ್ದು ಓಟ್ ಬೇಡತ್ತ, ಆದ್ರೆ ಅದೇ ಮಂದಿ ದಾನ ಮಾಡಿದ ಆಸ್ತಿ ಬೇಕಾ? ಇದು ಎಂಥ ಮಾತು? ಹಾಂ, ನೀವು ಒಂದು ಶಾಸಕರದಿರಿ, ನೀವು ತಿಳಿಬೇಕು ಈ ಮಾತಿಗೆ. ನೀವು ಏನು ಮಾತಾಡ್ತೀರಿ ಏನಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ಲ ಅದು. ಮತ್ತು ಇನ್ನೊಂದು ಮಾತು, ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ Bijapur ಡಿಸ್ಟಿಕಲ್ಲಿ 6 MLA ಕಾಂಗ್ರೆಸ್ದವ್ರು ಅದಾರೆ. ಇಂಥ ಹರಕಬಾಯಿ, ಇಂಥ ನಾಲ್ಗಿ ಇಟ್ಕೊಂಡು ಇಂಥ ಒಂದು ಮಾತು ಮಾತಾಡ್ತಾರತ್ತಂದ್ರೆ ಇವರು ಯಾವ ಶಾಸಕನಿಗೂ ಬಿಡಂಗಿಲ್ಲ, ಯಾವ ಮಿನಿಸ್ಟರ್ಗೂ ಬಿಡಂಗಿಲ್ಲ, ಯಾವ MLAಗೆ ಬಿಡಂಗಿಲ್ಲ, DCMಗೂ ಸುಧಾ ಇವರು ಬಿಡಂಗಿಲ್ಲ. ನಿನ್ನೆ ಜಮೀರ್ ಅಹಮದ್ ಖಾನ್ಗೆ ನೀವು ಅಪ್ಪಂದ ಆಸ್ತಿ ಅನ್ನೋದು ಕೇಳಿದ್ರು ಅವ್ರು. ಮೊನ್ನೆ Shivanand Patil ಸಾಹೇಬ್ರಿಗೂ ಹಾಗೆ ಅಪ್ಪಂದೇನು ಕೇಳಿದ್ರು. ಇದಕ್ಕಿಂತ ಮೊದಲು DCM ಸಾಹೇಬ್ರಿಗೂ ಇವಾಗ ಒಂದು ಗೌರವದ ಪೋಸ್ಟ್ ಅದು DCM ಅಂತಂದ್ರೆ ಅಂಥ ವ್ಯಕ್ತಿಗೆ ಇವರು ಅವ್ರಿಗೂ ಅಪ್ಪಂದೇನಂತ ಕೇಳಿದ್ರು ಮೀಡಿಯಾದಲ್ಲಿ, ಅದು ಇದೆ ನಿಮ್ಮ ಮಾಧ್ಯಮದವರು ತೋರಿಸಿದ್ದು. ಹಾಂ, ಅವ್ರು ಅಪ್ಪಂದೇನು ಪಾರ್ಲಿಮೆಂಟ್ ಅಂತ ಕೇಳಿದ್ರು ಅವರು. ಹಾಂ, ಇಂದು ಎಂಥ ಮಾತು, ಇಂಥ ನಾಲ್ಗೆ ಇವರು ಇಟ್ಟಿದ್ರು. ಕಾಂಗ್ರೆಸ್ದವ್ರು ಯಾರಿಗೆ ಇವ್ರಿಗೆ ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಯಾಕೆ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಹಾಂ, 6 ಮಂದಿ ಕೂಡ್ಸಿ ಒಂದು ಹರಕ್ಬಾಯಿ ಮನುಷ್ಯಾಗ ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಂಗಿಲ್ಲ. ನಿಮ್ದು ವ್ಯವಸ್ಥೆ, ನೀವು ಕಾನೂನು ವ್ಯವಸ್ಥೆ ನೀವು ಸರಿಯಾಗಿ ಇಟ್ಕೋಬೇಕಂತಂದ್ರೆ ಇಂಥವ್ರಿಗೆ ನೀವು ಈ ಥರ ಮಾತಾಡಕ್ಕೆ ಇರ್ಬೇಕು ಅವ್ರು ಶಾಸಕರು ನಗರದ. ಆದ್ರೆ ಎಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಅಲ್ಲ, ಎಲ್ಲಿ ಬೇಕಾದಲ್ಲಿ ಎಲ್ಲಿ ಯಾರಿಗೆ ಏನು ಬೇಕಾದ್ ಮಾತಾಡಿದ್ರೆ ಹೆಂಗೆ ನಡಿತೈತಿ? ನಡೆಯಂಗಿಲ್ಲ. ನಿನ್ನೆ ಜಮೀರ್ ಅಹಮದ್ ಖಾನ್ ಅವ್ರಿಗೂ ಹೇಳಿದ್ರು ಅವ್ರು ಅಪ್ಪಂದ ವಕ್ಫ್ ಆಸ್ತಿ ಜಮೀರ್ ಅಹಮದ್ ಖಾನ್ ಅವ್ರದ್ದು ಅಪ್ಪಂದು ಇಲ್ಲ, MLA ಯತ್ನಾಳ್ದವ್ರದ್ದು ಅಪ್ಪಂದು ಇಲ್ಲ ಆಸ್ತಿ ಅದು. ಅದು ಯಾರ್ದು ಅಪ್ಪಂದು ಆಸ್ತಿ ಇಲ್ಲ, ಅದು ಆಸ್ತಿ ಕೊಟ್ಟಿದ್ದು ದಾನ ಮಾಡಿದ್ದು ಆಸ್ತಿ ಅದು. ಅದು ಈಗ ನಮ್ಮ ಅದು ಒಂದು ಥರದ ಒಂದು ವಕ್ಫ್ ಅಂದ್ರೆ ಒಂದು ಸಂಸ್ಥೆ. ಹ್ಯಾಂಗೆ ನಮ್ಮ ಬಿಜಾಪುರದಲ್ಲಿ ಸಿದ್ದೇಶ್ವರ ಸಂಸ್ಥೆ ಅದಲ್ಲ, ಅದರದ್ದೊಂದು ಮಂಗಲ್ ಕಾರ್ಯಾಲಯ ಅದ, ಒಂದು ಬ್ಯಾಂಕ್ ಅದ, ಮತ್ತು ಸಿದ್ಸಿರಿ ಅಂತೇಳಿ, ಮತ್ತು ಅದರ ಮಂಗಲ್ ಕಾರ್ಯಾಲಯ ಮಗ್ಗಲ್ಗೆ ಒಂದು ಕಾಂಪ್ಲೆಕ್ಸ್ ಅದ, ಸಿದ್ದೇಶ್ವರ ಗುಡಿ ಮುಂದೆ ಒಂದು ಕಾಂಪ್ಲೆಕ್ಸ್ ಅದ. ಅದು ಹ್ಯಾಂಗ ಸಂಸ್ಥೆದ ಆಸ್ತಿ ಅದ. ಅದು ಯಾರ ಬಂದು ಒಬ್ಬ ಬಂದ ಏ ಇದು ಆಸ್ತಿದಾಗ ನಮ್ಗೆ ಪಾಲ ಕೊಡ್ರಿ ಅಂತಂದ್ರೆ ಕೊಡ್ತಾರೇನು? ಹುಚ್ಚತ್ತಾರ ಅವನಿಗೆ, ಕಳಿಸ್ತಾರ ಅಲ್ಲಿಂದ ಹೊಡೆದ. ಅದು ತಪ್ಪು, ಅದು ಕೇಳುವುದೇ ತಪ್ಪು. ಇಂಥ ಮಾತನ್ನು ನಮ್ಮ ಶಾಸಕರಿಗೆ ತಿಳಿಯಂಗಿಲ್ಲ ಅಂತಂದ್ರೆ ನಮಗೆ ನಾಚಿಕೆ ಬರಾಕತ್ತೈತಿ. ಎಂಥ ಶಾಸಕರ ಅಂಡರ್ನಾಗ ಬಿದ್ದು ನಾವು ಬಿಜಾಪುರದಲ್ಲಿ ನಾವು ಇದೀವಪ್ಪ ಅಂತೇಳಿ. ನಾಳೆ ನಾವು ಬೆಂಗಳೂರು ಗಿಂಗ್ಳೂರು ನಾವು ಎಲ್ಲಿ ಹೋಗ್ತೀವಲ್ಲ ಮೀಟಿಂಗ್, ಅಲ್ಲಿ ಕೇಳ್ತಾರೆ ನಮ್ಗೆ ಈ ಶಾಸಕರದ ಹೆಸರು ತೊಗೊಂಡ ನಮ್ಗೆ ಕಣ್ಣು ಕೆಳಗಾಗ್ತಾವ, ನಮ್ಗೆ ನಾಚಿಕೆ ಬರ್ತೈತಿ ಇವ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ. ಮತ್ತು ಇನ್ನೊಂದೊಂದು ರಿಕ್ವೆಸ್ಟ್ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇವ್ರು ಏನೋ ತಪ್ಪು ಮಾತನ್ನು ಇವರು ಬೆಳೆಸಿದ್ದಾರೆ, ತಪ್ಪು ಮಾತನ್ನು ಮಾತಾಡಿದ್ದಾರೆ, ಅವ್ರು ಪಾಕಿಸ್ತಾನ್ಗೆ ಕಳಿಸಿ ಅಂತ ಹೇಳಿದ್ದಾರೆ ಇವರು ಮುಸ್ಲಿಮರಿಗೆ ಅಂತ ಹೇಳಿ, ಅದು ಮಾತು ಮೇಲೆ ಆ್ಯಕ್ಷನ್ ತೊಗೋಬೇಕು ಇವರು, ಅದು ತನಿಖೆ ಆಗಬೇಕು. ಯಾಕಂದ್ರೆ ಎಲ್ಲಿ ಬರ್ದಿದೆ, ಎಲ್ಲಿ ಇವರು ನಮ್ಮ ಶಾಸಕರು ಓದಿದ್ದಾರೆ, ಯಾರು ಇವ್ರಿಗೆ ಕನಸಿನಲ್ಲಿ ಬಂದು ಹೇಳಿದ್ದಾರೆ, ಅವ್ರು ಕ್ಲಿಯರ್ ಮಾಡ್ಬೇಕು ಅವರು. ಮತ್ತು ಇನ್ನೊಂದು ಮಾತು, ಇವರು ಪ್ರತಿ ತಂದು ಪತ್ರಿಕಾ ಘೋಷಣೆದಾಗ ಆಗಲಿ, ಆಗ್ರ ಮೀಡಿಯಾ ಸ್ಟೇಟ್ಮೆಂಟ್ದಾಗ ಆಗಲಿ, ಪಾಕಿಸ್ತಾನ್ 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 ಹೆಸರು ತಗೊಳ್ಳಾರ್ದು ಮಾತಾಡಂಗೇ ಇಲ್ಲ ಇವರು. ಪಾಕಿಸ್ತಾನ ಹೆಸರು ತಗೊಳ್ಳಾರ್ದು ಮಾತಾಡಂಗಿಲ್ಲ. ನಾ ಒಂದು ಮಾತು ಕೇಳ್ತೀನಿ, ನೀವು ಅಷ್ಟು ಪಾಕಿಸ್ತಾನ ಪ್ರೇಮಿ ಇದ್ದವ್ರು ನಿಮ್ಗೆ ಪಾಕಿಸ್ತಾನದಾಗೆ ಇರ್ಬೇಕಾಗಿತ್ತು ನೀವು. ಮತ್ತು ನೀವು ಆರ್ಸ್ ಬಂದಿದ್ದು, ಇದಕ್ಕಿಂತ ಮೊದಲು ಹೇಳಿ ನಾನು, ನೀವು ಆರ್ಸ್ ಬಂದಿದ್ದು ಬಿಜಾಪುರಲ್ಲಿ, ಕಣ್ಣು ತೆಗೆದು ನೋಡ್ರಿ, ನೀವು ಪಾಕಿಸ್ತಾನದಾಗ ಇಲ್ಲ, ಇಲ್ಲಿ Bijapur ಗೋಲ್ಗುಮಟ್ ಕಾಣ್ತೈತಿ ನಿಮ್ಗೆ. ನೀವು ಇಲ್ಲಿ ಬಿಜಾಪುರದಾಗಿದ್ದ ನೀವು ಪಾಕಿಸ್ತಾನ ಕೂಡ ಇಟ್ಟು ಪ್ರೇಮಿ ಇಡ್ತಿತ್ತಂದ್ರ ನೀವು ಎಂಥ ಶಾಸಕರು ನೀವು. ಮತ್ತು ಇನ್ನೊಂದು ಮಾತು, Bijapur ಮಂದಿಗೆ ನೀವು ಹುಚ್ಚರು ಮಾಡಬೇಡ್ರಿ, ಹುಚ್ಚು ತಿಳಿಬೇಡ್ರಿ. ಬಿಜಾಪುರದಾಗಲಿ ನಮ್ಮ ಕರ್ನಾಟಕದ ಜನರಿಗಾಗಲಿ ಹುಚ್ಚು ತಿಳಿಬೇಡ್ರಿ ನೀವು. ಬಿಜಾಪುರದಲ್ಲಿ ಯಾರು ಪಾಕಿಸ್ತಾನ ಧ್ವಜ ಏರ್ಸಾರ ಅನ್ನೋದು ಮಂದಿಗೆ ಗೊತ್ತದ. ಮತ್ತು ಸಿಂದಗಿದಲ್ಲಿ ಪಾಕಿಸ್ತಾನ ಧ್ವಜ ಏರ್ಸಿದವರಿಗೂ ಸಪೋರ್ಟ್ ಯಾರು ಮಾಡ್ಯಾರ ಅನ್ನೋದು, ಯಾರ ಮೇಲೆ ಕೇಸ್ ಅದ, ಯಾರ ಮೇಲೆ ತನಿಖೆ ಆಗೈತಿ, ಎಲ್ಲ ಮಂದಿಗೆ ಗೊತ್ತದ. ಇದೇ ನೀವು JDSದಾಗ ಇದ್ದಾಗ ಟೊಪ್ಪಿಗೆ ಹಾಕೊಂಡು ಶಿರ್ಕುಂಬ ಕೊಡೋದ್ನಾಗ ಅವಾಗ ನಿಮ್ಗೆ ಹಿಂದೂ ಪರವಾಗಿ ವಿಚಾರ ಬಂದಿಲ್ಲನ? ಅವಾಗ ಮುಸುರು ಕೂಡ ಭಾಳ ತಿರುಗಾಡಕತ್ತಿದ್ರು, ಮುಸುರು ನಿಮ್ಗೆ ಓಟ್ ಹಾಕಿಲ್ಲ, ಪಟಕನೆ ಹಿಂದೂ ಜನರು ಕೂಡ ಕೂಡಿಸಿ ಅವ್ರು ನಾ ಹಿಂದೂ ಹುಲಿ ಅಂತಂದ್ರೆ ಮುಗಿದೋಯ್ತು. ನೀವು ಅವ್ರದ್ದು ಒಳ್ಳೆ ಮಾತ, ನೀವು ಭಾಳ ವಿಚಾರ ಐತಲ್ಲ ಒಳ್ಳೆ ಮಾಡೋದು ಹಿಂದೂ ಜನರದ್ದು, ನಮ್ಮ ಹಿಂದೂ ಬಾಂಧವ್ರದ್ದು, ನಮ್ಮ ಅವರು ನಮ್ಮ ಫ್ರೆಂಡ್ಸ್ ಮಾಡ್ರಿ, ನಮ್ಗೇನು ಅಬ್ಜೆಕ್ಷನ್ ಅಲ್ಲ. ನಿಮ್ಮ ಪರ್ಸನಲ್ ಪ್ರಾಪರ್ಟಿಯಲ್ಲಿ ದಾನ ಮಾಡಿರಲ್ಲ, ಹಾಂ ಕೊಡ್ರಿ, ಒಂದು ಶಾಲೆ ಕೊಡ್ರಿ, ಒಂದು ಆಶ್ರಮ ಕೊಡ್ರಿ, ಹಾಂ ಮತ್ತು ಇದು ನಮ್ದು ಒಂದು ಶುಗರ್ ಫ್ಯಾಕ್ಟ್ರಿ ಅದ, ಮನೆ ನೀವು ಹೇಳಿದ್ರಿ ಒಂದು ಶುಗರ್ ಫ್ಯಾಕ್ಟ್ರಿ ಅದ, ನಮ್ಮ ಇಬ್ಬರು ಹುಡುಗರು ಭಾಳ ಶಾಣೆ ಅದಾರ, ಶಾಣೆ ಮಂದಿಗೆ ಆಸ್ತಿ ಜರುತ್ತಿಲ್ಲ, ನಿಮ್ಮ ಹುಡುಗರು ಚಲೋ ಅದಾರ, ಹೆಂಗಾದ್ರೂ ಅವ್ರು ಜೀವನ ಮಾಡ್ಕೋತಾರ, ಇದು ಇದ್ದಿದ್ದ ಆಸ್ತಿ ಆ ಮಂದಿಗೆ ಕೊಟ್ಟು ಹೋಗಿರಲ್ಲ, ಅದ್ರ ಬಗ್ಗೆ ಏನು ನಿಮ್ದು ವಿಚಾರ ಇಲ್ಲ. ಬರೀ ಮಂದಿ ದಾನ ಮಾಡಿದ ಆಸ್ತಿ ಮ್ಯಾಗ ಅವ್ರಿಗೆ ಕೊಡ್ರಿ, ಗೌರ್ಮೆಂಟ್ ಕೊಡ್ರಿ, ಇವ್ರಿಗೆ ಕೊಡ್ರಿ ಅಂತಂದ್ರೆ ಅಂಥದ್ದು ನಡೆಯಂಗಿಲ್ಲ. ಮತ್ತು ಇನ್ನೊಂದು ಮಾತು, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ನಾವೊಂದು ಕಳಕಳಿಯಾಗಿ ವಿನಂತಿ ಮಾಡ್ಕೋತೀನಿ, ನಮ್ಮ ಬಿಜಾಪುರದ ಬಗ್ಗೆ ಮತ್ತು ಇಲ್ಲಿ ವ್ಯವಸ್ಥೆ ಬಗ್ಗೆ, ಇಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಆಗಲಿ, ಇಲ್ಲಿ ನಮ್ಮ Yatnal ಅವ್ರ ಸಾಹೇಬ್ರದ ಹೊಟ್ಟೆ ವಿಚಾರ ಇಲ್ಲೇ ಇಲ್ಲ. ಇವ್ರು ಬರೇ ಒಂದು ಜಾತಿವಾದ ರಾಜಕೀಯ ಮಾಡೋರು ಮಂದಿ, ಇವ್ರು ಇಟ್ಟೆ ಮಾಡ್ಕೋತ್ಕೊಂಡ್ರವ್ರು. ಇವ್ರ ಮ್ಯಾಗ ಇಮಿಡಿಯೇಟ್ ಆ್ಯಕ್ಷನ್ ಮಾಡಬೇಕು. ಮತ್ತು ನಮ್ಮ ಬಿಜಾಪುರದ ಶಾಂತಿಯುತವಾಗಿ ವಾತಾವರಣ ಏನು ಇದೆ, ಅದು ವಾತಾವರಣಕ್ಕೆ ಕಂಟಿನ್ಯೂ ಇಡೋ ಸಲುವಾಗಿ ಕಾನೂನು ಕ್ರಮವನ್ನು ಇವ್ರ ಮೇಲೆ ತಗೋಬೇಕು. ಮತ್ತು ಎಲ್ಲ ಕಡೆ ಇವ್ರಿಗೆ ಪರ್ಮಿಷನ್ ಕೊಟ್ಟು, ಎಲ್ಲ ಕಡೆ ಇವ್ರಿಗೆ ಮಾತಾಡೋಕೆ ಹಕ್ಕು ಕೊಟ್ಟು ನೀವು ಏನದ ಅದು ಒಂದು ಸ್ವಲ್ಪ ಮಾಧ್ಯಮದವ್ರದ್ದಾಗಲಿ, ಆದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗಲಿ, ಅದು ಮಾತ್ರ ಮಾತ್ರ ನೀವು ವಿಚಾರ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ತಗೋಬೇಕು.